ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಆಡದೆ ಉಳಿದಿಹ ಮಾತು ನೂರಿವೆ.
Thank you.
ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಆಡದೆ ಉಳಿದಿಹ ಮಾತು ನೂರಿವೆ.
This is paneer bhurji.
ಜೀವ ಜೀವ ಸೇರಲು ಮಾತು ಏತಕೆ, ಜೀವ ಜೀವ ಸೇರಲು ಮಾತು ಏತಕೆ, ಒಲವಿನ ಕಾವ್ಯಕ್ಕೆ ಇಂದೇ ಪೀಠಿಕೆ. ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಆಡದೆ ಉಳಿದಿಹ ಮಾತು ನೂರಿದೆ.
ಹೊಳ.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸುಮಾರು 12 ಗಂಟೆ 10 ನಿಮಿಷ ಈಗ ವ್ಲಾಗ್ ಶುರು ಮಾಡ್ಕೊಂಡೀನಿ. ಸೊ ನೋಡೋಣಂತ, ಬೆಳಗ್ಗೆಯಿಂದ ಒಂಚೂರು ಬಿಡುವಿರಲ್ಲ, ಹಂಗಾಗಿ ವ್ಲಾಗ್ ಎಷ್ಟು ಸಲ ಅನ್ಕೊತೀನಿ ಮಾರ್ನಿಂಗ್ ಟು ಈವ್ನಿಂಗ್ ತನಕ ಆದಷ್ಟು ಒಳ್ಳೆ ರೆಸಿಪಿ ಆಗಿರ್ಬೋದು ಅಥವಾ ಕಂಟೆಂಟ್ ಆಗಿರ್ಬೋದು ಕೊಡ್ಬೇಕಂತೇಳಿ, ಬಟ್ ಆಗಲ್ಲ, ಗಡಿಬಿಡಿ ಭಾಳ ಇರ್ತೈತಿ ಬೆಳಗ್ಗೆ. ಹಂಗಾಗಿ ಈಗ ಆಲ್ಮೋಸ್ಟ್ ಕೆಲಸ ಮುಗಿಸಿ ಸಿಗ್ಲಾಕತ್ತೀನಿ. ಏನೋ ಸ್ವಲ್ಪ ಪೆಂಡಿಂಗ್ ಐತಿ, ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಸೊ ಬರ್ರಿ ವ್ಲಾಗ್ ಶುರು ಮಾಡೋಣ ಅಂತ. ಹೆಂಗೆಲ್ಲ ಹೋಗ್ತೈತಿ ಏನು ಎಂತ ಅಂತ ನನಗೂ ಐಡಿಯಾ ಇಲ್ಲ. ಎಷ್ಟೆಲ್ಲ ಆಗ್ತೈತಿ ಅಷ್ಟೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡೋಕೆ ಟ್ರೈ ಮಾಡ್ತೀನಿ. ಸೊ ಬರ್ರಿ ವ್ಲಾಗ್ ಶುರು ಮಾಡೋಣ ಅಂತ. ದಯವಿಟ್ಟು ಹೊಸಬ್ರು ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಮಾತ್ರ ನಾನು ಹಾಕುವಂಥ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿಲ್ಲ ಅಂದ್ರೆ ಬರಲ್ಲ. ಸೊ ಹಂಗಾಗಿ ಹೇಳತ್ತೀನಿ, ದಯವಿಟ್ಟು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ಸೊ ಲಾಸ್ಟ್ವರೆಗೂ ನೋಡಿ, ಇಷ್ಟ ಆಗಿದ್ರೆ ಒಂದು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ಊಟದ ತಯಾರಿ. ಗ್ಯಾಸ್ ಆ್ಯಕ್ಚುಲಿ ಖಾಲಿ ಐತೆ, ಹಂಗಾಗಿ ನಾನು ಇದ್ರ ಮೇಲೆ ಮಾಡತ್ತೀನಿ. ಇಲ್ಲಿ ನಾನು ಪಾಲಕ್ ರೈಸ್ ಮಾಡಕ್ಕಂತೇಳಿ ಎಲ್ಲ ಒಗ್ಗರಣೆ ಕೊಡಹತ್ತಿದ್ದೆ, ಗ್ಯಾಸ್ ಖಾಲಿ ಆಯ್ತು. ಹಂಗಾಗಿ ಇದ್ರ ಮೇಲೆ ಮಾಡಿದ್ರಾಯ್ತು. ನಾವು ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ಎಗ್ ಅದೆಲ್ಲ ತಿನ್ನೋದಿಲ್ಲ ನಾನು. ಹಂಗಾಗಿ Paneer bhurji ಮಾಡಾತಿದ್ದೆ, ನೋಡ್ಬೋದು. ಈ ರೀತಿ ಪನ್ನೀರ ತುರಿದು ಇಟ್ಕೊಂಡೀನಿ. ಫಸ್ಟ್ ಟೈಮ್ ನಾನು Paneer bhurji ಮಾಡಾತಿದ್ದೆ. ಯಾವಾಗಲೂ ಪನ್ನೀರ್ ಕರಿ ಅಥವಾ ಪನ್ನೀರ್ ಮಸಾಲ ಇದೇ ಮಾಡ್ತಿದ್ದೆ. ಇವತ್ತು ಫಸ್ಟ್ ಟೈಮ್ ಮಾಡಾತೀನಿ, ನೋಡೋಣಂತ ಹೆಂಗಾಗ್ತೈತಿ ಗೊತ್ತಿಲ್ಲ. ಪಾಲಕ್ ರೈಸ್ ಕಲರೇ ಒಂಥರ ಮಸ್ತ್ ಇರ್ತೈತಿ ಅಂತಲೇ ಹೇಳ್ಬೋದು. ಆಮೇಲೆ ಸಿಗ್ತೀನಂತ ಅಡುಗೆ ಮಾಡಿ ನೋಡ್ರಿ. ನೋಡಕ್ಕೆ ಸೇಮ್ ಎಗ್ ಬುರ್ಜಿ ಥರನೇ ಅನಿಸ್ತೈತಿ. ಟೇಸ್ಟ್ ಹೆಂಗಿರ್ತೈತಿ ತಿಂದು ಆಮೇಲೆ ಹೇಳ್ತೀನಿ ಅಂತ.
Thank you. This is paneer bhurji. Wow,
ಕರೆ.
ultimate.
Husband ಆಫೀಸ್ಗೆ ಊಟ ಮಾಡಿ ಹೋದರು. ಸೊ ನಾನು ಒಂದಿಷ್ಟು ಫ್ರೂಟ್ಸ್ ತೊಗೊಂಡು ಬಂದಿದ್ದರು, ಅದೆಲ್ಲ ತೊಳೆದಿಟ್ಟೆ. ಇದು ಪೈನಾಪಲ್ ಒಂದು ಸಲ ಕಟ್ ಮಾಡಿ ಇಟ್ಬಿಟ್ರೆ ತಿನ್ಬೋದು ಅಥವಾ ಜ್ಯೂಸ್ ಮಾಡ್ಬೋದು ಅಂತೇಳಿ ಕಟ್ ಮಾಡಿ ಇಡಾಕತ್ತೀನಿ. ಒಂದು ವೇಳೆ ಅರ್ಧ ಕಟ್ ಮಾಡಿ ಅರ್ಧ ಹಂಗೆ ಫ್ರಿಜ್ ಒಳಗಿಟ್ರೆ ಫ್ರಿಜ್ ತುಂಬ ಅದೇ ಸ್ಮೆಲ್ ಆಗ್ತೈತಿ. ಹಂಗಾಗಿ ನೀಟಾಗಿ ಕಟ್ ಮಾಡಿ ಬಾಕ್ಸ್ ಒಳಗೆ ಹಾಕಿ ಇಟ್ಬಿಟ್ರೆ ನಾವು ಆರಾಮಾಗಿ ಒಂದು 3-4 ಡೇಸ್ ಯೂಸ್ ಮಾಡ್ಕೋಬೋದು, ತಿನ್ಬೋದು ಅಂತೇಳಿ ಈಗ ಕಟ್ ಮಾಡಿ ಇಡಾಕತ್ತೀನಿ. ಒಂದು ಟೈಮ್ ಒಳಗೆ ಪೈನಾಪಲ್ ಕಟ್ ಮಾಡೋದಂದ್ರೆ ಭಾಳ ಭಯ ಆಗ್ತಿತ್ತು ನನಗೆ, ಯಾಕಂದ್ರೆ ಅದು ಜಾಸ್ತಿ ತೊಗಟೆ ಎಲ್ಲ ಬಿರುಸಿರ್ತೈತಲ್ಲ, ಹಂಗಾಗಿ. ಸೊ ಈಗ ಆರಾಮಾಗಿ ಕಟ್ ಮಾಡ್ತೀನಿ. ರೌಂಡಾಗಿ ಕಟ್ ಮಾಡಿಲ್ಲ, ಯಾಕಂದರೆ ಇದು ಜ್ಯೂಸ್ ಮಾಡ್ಬೇಕಂತೇಳಿ ಈ ರೀತಿ ಕಟ್ ಮಾಡಾಕತ್ತೀನಿ. ಸೊ ನಿಮ್ಗೆ ಒಂದು ಏನಂದರೆ ಯಾವ ರೀತಿ ಸ್ಟೋರ್ ಮಾಡಬೇಕಪ್ಪ ಫ್ರಿಜ್ ಒಳಗೆ ಒಂದೇ ಸಲ ಒಂದು ಫ್ರೂಟ್ ಕಟ್ ಮಾಡಿ ಅಂತ ಒಂದಿಷ್ಟು ಮಂದಿಗೆ ಇದು ಇರ್ಬೋದು. ಹಾಗಾಗಿ ನಾನು ಶೇರ್ ಮಾಡತ್ತೀನಿ. ಆರಾಮಾಗಿ ನೀವು ಒಂದೊಂದು ವಾರನೂ ಕೂಡ ನೀವು ಇದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ತಿನ್ಬೋದು ಅಥವಾ ಜ್ಯೂಸನ್ನು ಮಾಡ್ಬೋದು. ನೋಡಿರಿ, ಇಲ್ಲಿ ಈ ರೀತಿ ಕಟ್ ಮಾಡಿ ನಾನು ಬಾಕ್ಸ್ ಒಳಗೆ ಹಾಕ್ಲಕತ್ತೀನಿ. ಇದೇ ರೀತಿ ನಾನು ಕೆಲವೊಂದು ಸಲ ಕಲ್ಲಂಗಡಿ, ಕರ್ಬೂಜನೂ ಕಟ್ ಮಾಡಿ ಇಟ್ಟಿರ್ತೀನಿ ಒಂದೇ ಸಲಕ್ಕೆ. ಸೊ ಯಾಕಂದ್ರೆ ನಾನು ಆಗಲೇ ಹೇಳ್ದಂಗೆ ಅರ್ಧಂಬರ್ಧ ಕಟ್ ಮಾಡಿ ಹಂಗೆ ಫ್ರಿಜ್ ಒಳಗೆ ಇಟ್ಬಿಟ್ರೆ ಸರಿ ಅನಿಸೋದಿಲ್ಲ ಅಂಥೇಳಿ. ನನಗೆ ಪೈನಾಪಲ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನಿಮಗೂ ಇಷ್ಟನ ತಿಳಿಸ್ರಿ ಕಮೆಂಟ್ ಸೆಕ್ಷನ್ ಒಳಗೆ. ಪೈನಾಪಲ್ ಇದ್ದರೆ ಎರಡು ಹೊಟ್ಟೆ ಇದ್ದಂಗೆ, ಬಟ್ ಅದು ನಾಲ್ಗೆಲ್ಲ ಜಾಸ್ತಿ ಕೊರ್ದಂಗೆ ಆಗಿಬಿಡ್ತೈತಿ ಜಾಸ್ತಿ ತಿಂದ್ರೆ. ಒಂದೆರಡು ಪೀಸ್ ತಿನ್ನೋದು ರೇರ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಒಂದು ದಿನಕ್ಕೆ 2 ಅಥವಾ 3 ತಿಂದಿರ್ತೀನಿ. ನನಗೆ ಊಟ ಇಲ್ಲಾಂದ್ರೆ ನಡಿತೈತಿ, ಫ್ರೂಟ್ಸ್ ಇರಬೇಕು. ಗೊತ್ತಿಲ್ಲ ಅದು ನನಗೇನು, ಫ್ರೂಟ್ಸ್ ಅಂದ್ರೆ ಅಷ್ಟಿಷ್ಟ, ಎಲ್ಲ ಫ್ರೂಟ್ಸು ಇಷ್ಟ ಆಗ್ತಾವೆ. ಸೊ ಈಗ ಒಂದೆರಡು ಮೂರು ಪೀಸ್ ತಿಂದೆ, ಉಪ್ಪು ಖಾರ ಹಾಕ್ಕೊಂಡು ಮಸ್ತ್ ತಿಂದು.
ಈಗ ನಾನು ರವೆ ಹುರಿಯಾಕತ್ತೀನಿ. ಇವು ಸುಮಾರು ಒಂದು 5-6 ತಿಂಗಳಾಯಿತು ಅಮ್ಮ ಬೀಸಿ ಕೊಟ್ಟು ಕಳಿಸಿದ್ರು. ಇದು ಜವೆ ಗೋಧಿ ಅಂತಾರಲ್ಲ ಅದು, ಬನ್ಸಿ ರವೆ, ಜವೆ ಗೋಧಿ, ಸೊ ಎರಡು ಕೊಟ್ಟಿದ್ರು. ಅದು ಒಂದು ಸ್ವಲ್ಪ ಖಾಲಿ ಆಯ್ತು. ಇವು ಹುಳ ಆಗಾಕತ್ತಿದ್ವು, ಹಾಗಾಗಿ ಸ್ವಲ್ಪ ಹುರಿದಿಟ್ರಾಯ್ತು, ಬಿಸಿ ಮಾಡಿಟ್ರೆ ಹುಳ ಎಲ್ಲ ಆಗಲ್ಲ ಅಂತೇಳಿ ಬಿಸಿ ಮಾಡತ್ತೀನಿ. ಸಿಕ್ಕಾಪಟ್ಟೆ ಇದ್ವು, ಹಂಗಾಗಿ ಒಂದೊಂದು ಸಲ ನೈಟ್ ಊಟ ಬೇಡ ಅನ್ನಿಸ್ದಾಗ ಉಪ್ಪಿಟ್ಟು ಮಾಡ್ಕೊಂಡೇ ತಿಂದಿರ್ತೀವಿ. ಇನ್ನೂ ಇಷ್ಟು ಅದಾವು, ಮತ್ತು ಬರ್ಬೇಕಾದ್ರೆ ತೊಗೊಂಬರ್ತೀನಿ ಅಂತ ಕೇಳ್ತಿರ್ತಾರೆ. ನಾನೇ ಜಾಸ್ತಿ ಏನು ಬೇಡ, ಯಾಕಂದ್ರೆ ಹುಳ ಆಗ್ತಾವಲ್ಲ, ಹಾಗಾಗಿ ಫುಲ್ ಖಾಲಿ ಆದಮೇಲೆ ಹೇಳಿದ್ರಾಯ್ತು ಅಂತೇಳಿ ಕೇಳ್ತಾರೆ, ಏನೆಲ್ಲ ಖಾಲಿ ಆಗೈತಿ ಏನೆಲ್ಲ ಇಲ್ಲ ಅಂತೇಳಿ. ಸೊ ಪ್ರತಿಯೊಂದನ್ನು ರೆಡಿ ಮಾಡಿಸ್ಕೊಂಡು ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಆಮೇಲೆ ರವೆ, ಮುಂಚೆ ಎಲ್ಲ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಅವರೇ ಬೀಸ್ಕೊಂಬರ್ತಿದ್ರು. ನಾನು ಈಗ ಒಂದು 2-3 ತಿಂಗಳಿಂದ ಬೇಡ ಅಂತ ಹೇಳಿದೆ, ನಾವೇ ಬೀಸ್ತೀವಿ ಇಲ್ಲಿ, ನೀವೇನು ತೊಂದರೆ ತೊಗೋಬ್ಯಾಡ್ರಿ ಅಂತೇಳಿ. ಎಲ್ಲ ಹೊತ್ಕೊಂಡು ಬರಬೇಕಲ್ಲ ಕಷ್ಟ, ಹಂಗಾಗಿ ಬೇಡ ಅಂತ ಹೇಳಿದೆ. ಈಗ ಇದಿಷ್ಟು ರವೆ ಹುರಿದಿಡಬೇಕು, ಒಂದಿಷ್ಟು ಖಾರ ಚುರುಮುರಿ ಒಂದಿಷ್ಟು ಮಾಡಬೇಕು, ಭಾಳ ದಿನ ಆಯಿತು ಮಾಡಿಟ್ಟಿಲ್ಲ. ಸೊ ಅದಿಷ್ಟು ಮಾಡಿ ಆಮೇಲೆ ನಿಮ್ಗೆ ಸಿಗ್ತೀನಂತ. ಯಾರಾದರೂ ಜಾಸ್ತಿ ಮನ್ಯಾಗ ರೇಷನ್ ತಂದಿಟ್ಟಾಗ ಹುಳ ಆಗ್ತಿದ್ವಂದ್ರೆ ಈ ರೀತಿ ಬಿಸಿ ಮಾಡಿಡ್ರಿ, ಹುಳ ಎಲ್ಲ ಆಗಲ್ಲ. ರವೆ ಆಗಿರ್ಬೋದು, ಆಮೇಲೆ ಕಾಳು ಕಡಿ ಸ್ವಲ್ಪ ಬೆಚ್ಚಗೆ ಮಾಡಿಟ್ರೆ ಚಲೋ. ಹಾಗಾಗಿ ಇದೆಲ್ಲ ನಾನು ಹಿಂಗೆ ಅಮ್ಮನಿಂದ ನೋಡಿ ನೋಡಿ ಕಲ್ತಿರೋದಷ್ಟ. ಓಕೆ, ಸಿಗ್ತೀನಿ ರೀ ಆಮೇಲೆ. ಸಿಕ್ಕಾಪಟ್ಟೆ ಬಿಸಿಲೈತಿ ಇವತ್ತಂತೂ. ನಮ್ಮ ಮನೆ ಸುತ್ತಮುತ್ತ ಅಂತೂ ಸಿಕ್ಕಾಪಟ್ಟೆ ಅಳಿಲು ಅದಾವು. ಒಂದು ಸ್ವಲ್ಪ ಕಿಟಕಿ ಏನಾರು ಓಪನ್ ಇಟ್ನಿ ಅಂದ್ರೆ ಮನೆ ಒಳಗೂ ಬಂದುಬಿಡ್ತಾವು. ಸೊ ಹಂಗಾಗಿ ಸ್ವಲ್ಪ ನನಗೆ ಭಯ, ಅವು ಏನು ಮಾಡ್ತಾವಂತಲ್ಲ, ಬಟ್ ನನಗೆ ಸ್ವಲ್ಪ ಭಯ ಅಂತ ಅನಿಸ್ತೈತಿ ನೋಡ್ರಿ. ಒಂಚೂರು ಸೌಂಡ್ ಆಯ್ತಂದ್ರೆ ಹಿಂಗೆ ಓಡೋಗ್ಬಿಡ್ತಾವೆ. ಸೊ ನೋಡೋಕೆ ಮಾತ್ರ ಭಾಳ ಖುಷಿ ಅನಿಸ್ತೈತಿ, ಆದ್ರೆ ಮನೆ ಒಳಗೆ ಏನಾರು ಬಂತಂದ್ರೆ ಭಯ ಅಂತ ಅನಿಸ್ತೈತಿ.
ಇವತ್ತು ನಾನು ಮಂಚೂರಿಯನ್ ಮಾಡತ್ತೀನಿ, ಅದು ಸ್ಪೆಷಲ್ಲಾಗಿ ಮಶ್ರೂಮಿಂದ ಮಾಡತ್ತೀನಿ. ಸೊ ಎಲ್ಲ ತೊಳೆದು ಕಟ್ ಮಾಡಿಟ್ಟಿನಿ. ಆಲ್ಮೋಸ್ಟ್ ನಾನು ಜಾಸ್ತಿ ಬೋರ್ಡ್ ಯೂಸ್ ಮಾಡೋಕ್ಕಿಂತ ನೀಟಾಗಿ ಕಟ್ಟಿ ಒರೆಸಿ ಕಟ್ಟಿ ಮೇಲೆಲ್ಲ <laughs> ರೆಡಿ ಮಾಡ್ಕೊಂಡಿರ್ತೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕಾರ್ನ್ ಫ್ಲೋರು, ಅಕ್ಕಿ ಹಿಟ್ಟು ಎರಡು ಹಾಕಿಟ್ಟೀನಿ. ನಾನು ಮೈದಾ ಯೂಸ್ ಮಾಡಲ್ಲ. ಸೊ ಹಂಗಾಗಿ ಇಲ್ಲಿ ಎಲ್ಲ ಕಟ್ ಮಾಡಿಟ್ಕೊಂಡಿನಿ. ಕ್ಯಾಪ್ಸಿಕಮ್ ಒಂದು ಇರಲಿಲ್ಲ, ಸೊ ಹಂಗಾಗಿ ಸ್ಕಿಪ್ ಮಾಡಿದೆ. ಈಗ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಕರಿಬೇಕು. ಕರೆದು ಮಂಚೂರಿಯನ್ನ ರೆಡಿ ಮಾಡಬೇಕು ನೋಡಿರಿ. ಸಿಗ್ತೀನಿ ಆಮೇಲೆ ಎಲ್ಲ ರೆಡಿ ಆದಮೇಲೆ.
ಈ ರೆಸಿಪಿ ಶೇರ್ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನೋಡೋಣಂತ ನೆಕ್ಸ್ಟ್ ಟೈಮ್ ಖಂಡಿತ ಶೇರ್ ಮಾಡ್ತೀನಿ. ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ಅಂತಂದ್ರೆ ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಮಾಡಿದ್ದು ಇವತ್ತು ಎರಡು ರೆಸಿಪಿನೂ, ಅಂದ್ರೆ Paneer bhurji ಮತ್ತು ಇದು ಮಶ್ರೂಮ್
manchurian. But ultimate ಬಂದಿದ್ವು ಅಂತಲೇ ಹೇಳ್ಬೋದು. ಬಟ್ ನಾನು ಇದು ತಿನ್ನಲ್ಲ, ಹಸ್ಬೆಂಡ್ ಅಷ್ಟೇ ತಿನ್ನೋದು. ನಾನಂತೂ ಮಶ್ರೂಮ್ ಟ್ರೈ ಮಾಡೋಕ್ಕೆ ಹೋಗಿಲ್ಲ, ಇಷ್ಟ ಆಗೋದಿಲ್ಲ ನನಗೆ. ಹಾಗಾಗಿ ಅವತ್ತು ಅಷ್ಟೇ ವ್ಲಾಗ್ ನಾನು ಸ್ಟಾಪ್ ಮಾಡಿದೆ. ನೆಕ್ಸ್ಟ್ ಡೇ ಮಾರ್ನಿಂಗು ವಾಕ್ ಹೋದಾಗ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಬೆಳಗ್ಗೆ ಅಟ್ಲೀಸ್ಟ್ ಒಂದು 15 ಮಿನಿಟ್ಸ್ ಆದರೂ ಹೋಗಿ ಬರ್ಬೇಕು ನಾನು, ಇಲ್ಲ ಅಂತಂದ್ರೆ ಅವತ್ತಿನ ಡೇ ಕಂಪ್ಲೀಟ್ ಅಂತ ಅನಿಸೋದೇ ಇಲ್ಲ. ಸೊ ಹಂಗಾಗಿ ಹಸ್ಬೆಂಡು ಬರ್ತಾರೆ, ಇತ್ತೀಚೆಗೆ ಬರತ್ತಾರ ಅವರು, ಮುಂಚೆ ಬರ್ತಿರಲಿಲ್ಲ, ಇತ್ತೀಚೆಗೆ ಅವರು ನನ್ನ ಜೊತೆಗೆ ಬರತ್ತಾರ. ಸೊ ಇಲ್ಲಿ ನನಗಂತೂ ಒಂಥರ ಪೀಸ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದು. ನನಗೆ ನಿಜವಾಗ್ಲೂ ಪೀಸ್ಫುಲ್ ಐತಿ, ಅಷ್ಟು ಇಷ್ಟ ಆಗ್ತೈತಿ ನನಗೆ ಈ ಪ್ಲೇಸ್.
Hi guys.
Hi guys.
ಸೂರ್ಯ ನೋಡಲಿ ಹಿಂದೆ ಹೆಂಗ್ ಕಾಣಿಸ್ತಾನೆ
ಎಲ್ಲ ಕಡೆ ಒಂದೇ ಕಾಣಿಸ್ತಾನೆ.
ನೋಡಿ. ಸ್ಪೆಷಲ್ ಆಗಿ ನನ್ನಿಂದ ಫಾಲೋ ಮಾಡ್ಕೊಂತ ಬರತ್ತಾನೆ.
ಹಳೆ ವಿವರ್ಸ್ ಆಗಿದ್ರೆ ನಿಮಗೆಲ್ಲ ಗೊತ್ತಿರ್ತೈತಿ ಹಸ್ಬೆಂಡ್ ಎಷ್ಟೊಂದು ನನ್ನ ಕಾಲು ಎಳಿತಾರ, ಇಷ್ಟೆಲ್ಲ ಫ್ರೀಯಾಗಿರ್ತಾರೆ, ಅವ್ರೊಬ್ರಿದ್ರೆ 10 ಮಂದಿ ಇದ್ದಂಗೆ ಅಂತ ಹೇಳ್ತಿರ್ತೀನಿ ನಾನು. ಹಳೆ ವಿಡಿಯೋಸ್ ನೋಡ್ರಿ ಗೊತ್ತಾಗ್ತೈತಿ. ಸೊ ಇವತ್ತು ಹಂಗಾಯಿತು, ಅದೊಂದು ಕ್ಯಾಪ್ಚರ್ ಮಾಡಿಕೊಂಡು ಮನೆಗೆ ಬಂದು ಈಗ ನಿಮಗೊಂದು ಸೂಪರಾಗಿರೋ ರೆಸಿಪಿ ಶೇರ್ ಮಾಡತ್ತೀನಿ, ನೋಡ್ಕೊಂಡು ಬರ್ರಿ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ನಾನು ಒಂದು ಕಪ್ಪಷ್ಟು ಹುರುಳಿ ಹಿಟ್ಟು ತೊಗೊಂಡೀನಿ. ಇದು ಚಂದಾಗ ಹುರಿದು ಮಿಲ್ಲಿಗೆ ಹಾಕ್ಸ್ಕೊಂಡು ಬಂದಿರೋದು. ಸೊ ನಿಮಗೆ ಮನ್ಯಾಗ ಮಾಡ್ಬೇಕಂದ್ರೆ ಸ್ವಲ್ಪ ಒಂದು ಬೌಲಷ್ಟು ಹುರಿದು ಮಿಕ್ಸಿನಲ್ಲಿ ಪೌಡರ್ ಮಾಡಿ ಸೋಸಿ ಈ ರೀತಿ ಪೌಡ್ರ್ ಮಾಡ್ಕೋಬೋದು. ನಾನಿದ್ರ ಕಂಪ್ಲೀಟ್ ರೆಸಿಪಿ ಭಾಳ ಸಲ ಶೇರ್ ಮಾಡೀನಿ, ಮತ್ತು ಹೊಸಬ್ರೆಲ್ಲ ನೋಡ್ತಿರ್ತಾರಲ್ಲ, ಹಂಗಾಗಿ ಮತ್ತೊಂದು ಸಲ ಶೇರ್ ಮಾಡತ್ತೀನಿ. ಭಾಳ ಫೇವ್ರೇಟ್ ನನಗಿದೆ. ಸೊ ಇಲ್ಲಿ ಒಂದು ಕಪ್ಪಷ್ಟು ಹುರುಳಿ ಹಿಟ್ಟು ಹಾಕ್ಕೊಳಕತ್ತೀನಿ. ಸೊ ನೀವು ಬೇರೆ ಬೇರೆ ವಿಧಾನದಲ್ಲೂ ಮಾಡ್ಕೋಬೋದು, ಬಟ್ ನಾನು ಸಿಂಪಲ್ಲಾಗಿ ಹಿಂಗೆ ಮಾಡೋಕ್ಕಿಷ್ಟ ನನಗೆ. ಆಮೇಲೆ ಇಲ್ಲಿ ನಿಮ್ಗೆ ಬೆಲ್ಲ ಕಂಪಲ್ಸರಿ ಬೆಲ್ಲ ಬೇಕಂತೇನೂ ಇಲ್ಲ. ಶುಗರ್ ಅದು ಇರುತ್ತಲ್ಲ, ಅವರೆಲ್ಲ ಸಕ್ಕರೆ ಮತ್ತು ಬೆಲ್ಲ ಅವಾಯ್ಡ್ ಮಾಡ್ತಿರ್ತಾರೆ. ಉಪ್ಪು ಜೊತೆಗೂ ಇದು ಕುದಿಸ್ಕೊಂಡು ಕುಡಿಬೋದು. ಬಟ್ ನನಗಿದು ಉಪ್ಪು ಜೊತೆಗೆ ಹೋಗಲ್ಲ, ಬೆಲ್ಲದ ಜೊತೆಗೆ ಇದ್ರನ ಇಷ್ಟು ಬೆಲ್ಲ ತೊಗೊಂಡೀನಿ. ಸೊ ನಾನು ರುಚಿಗೆ ತಕ್ಕಷ್ಟು ಹಾಕೋತೀನಿ ಅಷ್ಟೇ, ಜಾಸ್ತಿ ಕಮ್ಮಿ ಅಂತೇನೂ ಇಲ್ಲ. ನೀವು ಜಾಸ್ತಿ ಸ್ವೀಟ್ ಇಷ್ಟಪಡೋರಿದ್ರೆ ಜಾಸ್ತಿ ಹಾಕೋಬೋದು, ನಾನು ಸ್ವಲ್ಪ ಕಡಿಮೆನೇ ಇಷ್ಟಪಡ್ತೀನಿ, ಹಾಗಾಗಿ ಕಡಿಮೆ ಬೆಲ್ಲ ಹಾಕ್ಕೊಳಕತ್ತೀನಿ. ಒಂದು ಚಿಟಿಕೆಯಷ್ಟು ಉಪ್ಪು. ಈಗ ನಾನು ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ತೀನಿ. ನೀವು ಮುಂಚೆನೇ ನೀರು ಕುದಿಯೋಕೆ ಇಟ್ಟು ಹಿಟ್ಟು ಕಲಸಿ ಆಮೇಲೆ ಹಾಕ್ಬೋದು, ಬಟ್ ನನಗೆ ಇದು ಈಸಿ ಅನ್ನಿಸ್ತೈತಿ.
ಹಂಗಾಗಿ ನಾನು ಈ ಥರನೇ ಮಾಡ್ತೇನೆ. ಓಕೆ, ಇದು ಚೆಂದಾಗ ಮಿಕ್ಸ್ ಮಾಡಬೇಕು. ಈಗ ಒಂಚೂರು ಗಂಟು ಇರಬಾರ್ದು, ಹಂಗೆ ಮಿಕ್ಸ್ ಮಾಡಬೇಕು. ನಿಮ್ಗೆ ಪೌಡ್ರ್ ಬೆಲ್ಲ, ನೀವು ಒಂದು ವೇಳೆ ಪೌಡ್ರ್ ಬೆಲ್ಲ ಯೂಸ್ ಮಾಡ್ತೀನಿ ಅಂದರೆ ಇನ್ನೂ ಚಲೋ ಆಗ್ತೈತಿ. ಬಟ್ ಖಾಲಿಯಾಗಿತ್ತು, ಹಂಗಾಗಿ ನಾನು ಇದೇ ಆರ್ಗ್ಯಾನಿಕ್ ಇದ್ರ ಬೆಲ್ಲ ಬರುತ್ತಲ್ಲ, ಗೂಡು ಬೆಲ್ಲ, ಅದೇ ಹಾಕೀನಿ. ಸೊ ನೋಡಿರಿ, ಈಗ ಚಂದಾಗ ಮಿಕ್ಸ್ ಮಾಡೀನಿದ. ಈಗ ಕುದಿಯಾಕಿಡೋಣ ಅಂತ. ಒಂದು ಚೂರು ಗಂಟಿರ್ಲಾರಂಗೆ ಇದು ಚಂದಾಗ ಕುದಿಸೋಣ. ಈಗ ಒಂದು 4 to 5 minutes ಕುದಿಸಿದ್ರೆ ಸಾಕು. ನಿಮ್ಗೆ ಭಾಳ ಗಟ್ಟಿ ಅಥವಾ ಸ್ವಲ್ಪ ಮೀಡಿಯಮ್ ಅನ್ಸಿದ್ರೆ ಒಂಚೂರು ಬಿಸಿನೀರು ಹಾಕ್ಕೊಂಡು ಮತ್ತೆ ಕುದಿಸ್ಬೋದು. ಇಲ್ಲ ಮುಂಚೆನೇ ನಿಮ್ಗೆ ಅಳತೆ ಗೊತ್ತಾಗ್ತೈತೆ ಅಂದ್ರೆ ಆರಾಮಾಗಿ ಕುದಿಸ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ನೋಡಿರಿ, ಇದ್ರ ಜೊತೆಗೆ ಕೆಲವೊಬ್ಬರು ಶಾವಿಗೆ ಹಾಕ್ತಾರೆ, ಕೆಲವೊಬ್ಬರು ಶುಂಠಿ ಏಲಕ್ಕಿ ಪುಡಿ ಹಾಕ್ತಾರೆ. ಬಟ್ ನಾನು ಪ್ಲೇನಾಗಿ ಮಾಡೋಕೆ ಇಷ್ಟಪಡ್ತೀನಿ. ಶಾವಿಗೆ ಹಾಕಿದರೂ ಸಖತ್ತಾಗ್ತೈತಿ, ಬಟ್ ಇಂಟ್ರೆಸ್ಟ್ ಅದು ಚಲೋ ಆಗ್ತೈತಿ, ಇದೂ ಚಲೋ ಆಗ್ತೈತಿ. ನಿಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಮಾಡಿಕೊಂಡು ನೀವು ಎಂಜಾಯ್ ಮಾಡ್ಬೋದು. ಇವತ್ತು ನಾನು ಮಾರ್ನಿಂಗ್ ಮಾಡ್ಕೊಳಕತ್ತೀನಿ. ಇದು ಕುದಿಸ್ಬೇಕಾದ್ರೆ ಘಮ ನೋಡಿದ್ರೇ ಯಾವಾಗ ಕುಡಿತೀನಪ್ಪ ಅಂತ ಅನಿಸ್ತೈತಿ. ನೋಡಿರಿ, ಈ ರೀತಿ ಬಬಲ್ಸ್ ಬಬಲ್ಸ್ ಇದು ಕುದಿಬೇಕು, ಆವಾಗಲೇ ಇದು ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ಈಗ ಗ್ಯಾಸ್ ಫ್ಲೇಮ ಆಫ್ ಮಾಡಿಬಿಡೋಣಂತ. 4 to 5 minutes ಕುದಿಸೀನಿದ. ನೋಡಿರಿ, ಈಗ ಸ್ವಲ್ಪ ತಣ್ಣಗಾಗೈತಿ. ಬಿಸಿ ಬಿಸಿ ಕುಡಿಯೋಕ್ಕಾಗಲ್ಲ, ಹಂಗಾಗಿ ನಾನಿಲ್ಲಿ ಮನ್ಯಾಗ ಮಾಡಿರೋ ತುಪ್ಪ ಹಾಕೀನಿ 1 ಸ್ಪೂನಷ್ಟು. ಸೊ ತುಪ್ಪ ಸ್ವಲ್ಪ ಕರಗಲಿ. ಈಗ ತುಪ್ಪ ಹಾಲು ಇಲ್ಲದೆ ಕುಡಿಯೋಕ್ಕಾಗಲ್ಲ, ಅಂದ್ರೆ ಕುಡಿಬೋದು, ಬಟ್ ಎಕ್ಸ್ಟ್ರಾ ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂದ್ರೆ ತುಪ್ಪ ಹಾಲು ಬೇಕೇ ಬೇಕು, ಇಲ್ಲಾಂದ್ರೆ ಕಂಪ್ಲೀಟ್ ಅನ್ಸೋದೇ ಇಲ್ಲ ಇದು. ಈಗ ತುಪ್ಪ ಹಾಕೀನಿ, ಮನ್ಯಾಗ ಮಾಡಿದ್ದೆ ತುಪ್ಪ. ಅದ್ರ ಜೊತೆಗೆ ನಾನು ಹಾಲು ಅಷ್ಟು ಇಷ್ಟು ಅಂತಿಲ್ಲ, ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಹಾಕೋಬೋದು.
ಇದು ಒಂದು
ಇದು ಒಂದು ಗ್ಲಾಸ್ ಕುಡಿದ್ರೆ ಸಾಕು, ಹಶುವು ಅನಿಸೋದೇ ಇಲ್ಲ. ನಿಜವಾಗ್ಲೂ ಒಮ್ಮೆ ಟ್ರೈ ಮಾಡಿರಿ, ಅಮೃತಕ್ಕಿಂತ ಹೆಚ್ಚು ಅಂತಲೇ ಹೇಳ್ಬೋದು. ಸೊ ಖಂಡಿತ ಟ್ರೈ ಮಾಡಿರಿ. ಹಂಗೆ ಆರೋಗ್ಯಕ್ಕಂತೂ ಭಾಳ ಅದ್ಭುತ ರಿಸಲ್ಟ್ ಇದೆ. ಸೊ ನಾನು ಅದು ಸಪ್ರೇಟ್ ವೀಡಿಯೋ ಮಾಡೀನಲ್ಲ, ಅದ್ರಾಗ ಇದ್ರ ಬಗ್ಗೆ, ಇದ್ರ ಬೆನಿಫಿಟ್ಸ್ ಬಗ್ಗೆ ಎಲ್ಲನೂ ಸಪ್ರೇಟಾಗಿ ವೀಡಿಯೋ ಮಾಡೀನಿ. ಅದ್ರ ಲಿಂಕ್ ನಾನು ಎಂಡ್ ಸ್ಕ್ರೀನು ಇಲ್ಲಿ ಸೈಡಿಗೆ ಕೊಟ್ಟಿರ್ತೀನಿ ಅಂತ. ಸೊ ಚೆಕ್ ಮಾಡ್ಬೋದು ಒಂದ್ಸಲ.
ಆಮೇಲೆ ಬೆಲ್ಲ ಹಂಗೆ ಹಾಕಿದೆ ಅಂತ ಅನ್ಕೋಬೇಡ್ರಿ, ಯಾಕಂದ್ರೆ ನಾನು ಮೊನ್ನೆ ಜೋನಿ ಬೆಲ್ಲ ಮಾಡಿದ್ನಲ್ಲ, ಆವಾಗ ಒಂಚೂರು ಏನು ಅದರಲ್ಲಿ ಕಸರು ಅಂತ ಬರಲಿಲ್ಲ, ಹಂಗಾಗಿ ಡೈರೆಕ್ಟ್ ಹಾಕಿ ಕುದಿಸಿದೆ.
ಇದು ಕುಡಿದು ಆಮೇಲೆ ಸಿಗ್ತೀನಂತ.
ಇವತ್ತು ವೈಕುಂಠ ಏಕಾದಶಿ ಇತ್ತು, ಹಂಗಾಗಿ ಟೆಂಪಲಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಏನು ಮಾಡಿರಲಿಲ್ಲ. ಯಾಕಂದ್ರೆ ನಾನೊಂಚೂರು ನನ್ನ ಕಾಲು ಪೆಟ್ಟಾಗಿರೋದ್ರಿಂದ ನಡೆಯೋಕ್ಕಾಗವಲ್ದು, ಸಿಕ್ಕಾಪಟ್ಟೆ ಏನಂದ್ರೆ ರಿಸ್ಕ್ ತೊಗೊಂಡು ನಡೆಯುವಂಥ ಸಿಚುವೇಶನ್ ಆಗೈತಿ ಈಗ ನಂದು. ಕಾಲು ಬಿದ್ದು ಪೆಟ್ಟಾಗಿ ಅದೇನೋ ಗೊತ್ತಿಲ್ಲ, ವೆಂಕಟೇಶ್ವರ ಸ್ವಾಮಿ ನಮ್ಗೆ ಅವರು ಕರೆಸ್ಕೊಂಡ್ರು, ದರ್ಶನ ಸಿಕ್ತು. ಮತ್ತು ಹೂವು ಅಂದರೆ ಹಾರ ಕೊಟ್ಟರು, ಮತ್ತು ಬೈಕಿಗೆ ಹಾಕಿ ಅಲ್ಲಿ ಕುಂತು ಚಂದಕ್ಕೆ ನಮಸ್ಕಾರ ಮಾಡಿ. ನಿನ್ನೆ ದಿನ ಅಂದ್ರೆ ವೈಕುಂಠ ಏಕಾದಶಿ ಇರೋದ್ರಿಂದ ಈರುಳ್ಳಿ ಬೆಳ್ಳುಳ್ಳಿ ರೈಸ್ ಐಟಮ್ ಏನೂ ತಿನ್ನುವಂಗಿಲ್ಲ. ಉಪ್ಪಿಟ್ಟು ಪ್ರಸಾದ ಇತ್ತು, ಉಪ್ಪಿಟ್ಟು ಪ್ರಸಾದ ತಿಂದು ಮತ್ತು ಅಲ್ಲಿ ಒಂದು ಸ್ವಲ್ಪ ಕುಂತು ನಾವು ರಿಟರ್ನ್ ಮನೆಗೂ ಬಂದ್ವಿ. ನನ್ನ ಕಾಲಿಗೆ ಏನಾಗೈತಿ ಏನಿಲ್ಲ ಅಂಥೇಳಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ಅಥವಾ ಹೇಳ್ತೀನಿ ಅಂತ. ಎಷ್ಟೇ ನಾವು ಹುಷಾರಾಗಿದ್ದರೂ ಏನಾದರೂ ಒಂದು ಆಗ್ತೈತೆ ಅಂತಾರಲ್ಲ, ಸೊ ಔಟಿಂಗ್ ಹೋದಾಗ ನನಗೆ ಆಗಿದ್ದದು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಡಿಯೋಕ್ಕೂ ಕಷ್ಟ ಆಗ್ಲಕತ್ತೈತಿ ಆ್ಯಕ್ಚುಲಿ ನನಗೆ, ಬಟ್ ಗೊತ್ತಿಲ್ಲ ದೇವ್ರು ನಮ್ಮನ್ನು ವೆಂಕಟೇಶ್ವರ ಸ್ವಾಮಿ ಕರೆಸ್ಕೋತಾನೆ ಅಂತೇಳಿ ನಿಜವಾಗ್ಲೂ ಅಂದ್ಕೊಂಡಿದ್ದಿಲ್ಲ. ನನಗೆ ಹೋಗೋ ಇದೂ ಇರಲಿಲ್ಲ ಆ್ಯಕ್ಚುಲಿ ನಿನ್ನೆ. ಆದ್ರೂ ದರ್ಶನ ಆಗಿ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ತೊಗೊಂಡು ಮನೆಗೆ ಬಂದ್ವಿ ಅಂತಲೇ ಹೇಳ್ಬೋದು. ಚಲೋ ಒಳ್ಳೆ ರೀತಿ ದರ್ಶನ ಆಯಿತು. ಸೊ ಇವತ್ತಿನ ವ್ಲಾಗ್ನು ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಭಾವಿಸ್ತೀನಿ. Thank you so much. Thank for the watching.